ನಾವು 3 ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ? ಇವತ್ತು ನಮ್ಗೆ ಬೆಳೆನೇ ಇಲ್ಲ ಅಂದ್ರೆ ನಮ್ಮ 3 ಲಕ್ಷ ಸಾಲ ಹೆಂಗ್ ತೀರ್ಸ್ಬೇಕು ಸ್ವಾಮಿ ನಾವು?
ಕಳಪೆ ಬಿತ್ತನ ಬೀಜದಿಂದ ರೈತರಿಗೆ ಯಾವಾಗ ಮುಕ್ತಿ ಸಿಗುತ್ತೆ? ಹೌದು, ಮೈಕ್ರೋ ಫೈನಾನ್ಸ್ ನಲ್ಲಿ ಸಾಲ ಪಡೆದುಕೊಂಡವರೆಲ್ಲ ಕಾಟ ತಡೆಯೋಕಾಗದೆ ಶಿವನ ಪಾದ ಸೇರ್ಕೊಂಡಿದ್ದಾರೆ. ಆದ್ರೆ ಈ ವಯಸ್ಸಾದ ಅಜ್ಜ ಅಜ್ಜಿ ಮೈಕ್ರೋ ಫೈನಾನ್ಸ್ ನಲ್ಲಿ 3.5 ಲಕ್ಷ ಸಾಲ ಮಾಡಿದ್ರು. ತೀರಿಸಿದ್ರಾಯ್ತು ಬಿಡು ಅಂತ ಧೈರ್ಯವಾಗಿದ್ರು. ಆದ್ರೀಗ ಅವರ ಧೈರ್ಯ ಕುಗ್ಗುವಂತೆ ಮಾಡಿ ಸಾವಿನ ಕಡೆಗೆ ಮುಖ ಮಾಡುವಂತೆ ಮಾಡಿರೋದು ಇದೇ ಕಳಪೆ ಬಿತ್ತನೆ ಬೀಜದ ಕಂಪನಿಗಳು. ಎಷ್ಟು ದಿನ ರೈತರಿಗೆ ಮೈಕ್ರೋ ಫೈನಾನ್ಸ್ ಕಾಟ ಆಯ್ತು, ಈಗ ಕಳಪೆ ಬಿತ್ತನೆ ಬೀಜದ ಕಂಪನಿಗಳು ಕಾಟ ಶುರುವಾಗಿದೆ. ನೋಡಿ, ಈ ವಯಸ್ಸಾದ ಅಜ್ಜ ಅಜ್ಜಿಯನ್ನು ಕೈಯಲ್ಲಿ ಬೆಳೆ ಹಿಡ್ಕೊಂಡು ಮುಂದೆ ಏನ್ ಮಾಡೋದು ಅಂತ ಕಣ್ತುಂಬ ನೀರ್ ತುಂಬಿಕೊಂಡಿದ್ದಾರೆ. ಇವರನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಇವರು ಮೂಲತಃ Chikabalapura ದ ತಾಳಹಳ್ಳಿ ಗ್ರಾಮದವರು. ಇವರು ತಮ್ಮ 2 ಎಕರೆ 30 ಗುಂಟೆ ಜಮೀನಲ್ಲಿ ತುಂಬಾ ಆಸೆಯಿಂದ 3.5 ಲಕ್ಷ ಸಾಲ ಮಾಡಿ ಆಲೂಗಡ್ಡೆ ಹಾಕಿದ್ರು. ಹಾಗೆ ಬೇಸಿಗೆ ಬಿಸಿಲಿಗೆ ನೀರಿಲ್ಲದೆ ಟ್ಯಾಂಕರ್ಗಳ ಮೂಲಕ ನೀರನ್ನು ಹಾಯಿಸಿ ಕಷ್ಟಪಟ್ಟು ಬೆಳೆಯನ್ನ ಬೆಳೆದಿದ್ರು. ಆದ್ರೆ ಆಲೂಗಡ್ಡೆ ಮಾತ್ರ ಇವ್ರ ಕೈಗೆ ಸೇರಲೇ ಇಲ್ಲ.
ಆಗಿದೆ.
2.75 ಎಕರೆ ಹಾಕಿದ್ರಿ, 3 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಿ ನಾವು.
ಹ್ಞೂ ಹ್ಞೂ ಈಗ ಏನಾಗಿದೆ?
ಈಗ ಗಡ್ಡೆನೇ ಇಲ್ಲ ಸರ್, ಇದರಲ್ಲಿ ಗಡ್ಡೆನೇ ಇಲ್ಲ.
ಹ್ಞೂ ಹಾಂ.
ಬಿತ್ತಿನ ಗಡ್ಡೆ ಮಿಸ್ಟೇಕ್ ಆಗಿದೆ, ಎಲ್ಲ ಹಸಿರು ಗಡ್ಡೆ ಬಂದಿದೆ, ಎಲ್ಲ ಗುಳ್ಳಿ ಇಷ್ಟಿಷ್ಟಪ್ಪ ಪಾಯಿಗೆ ಬಂದವೆ.
ಹ್ಞೂ ಹ್ಞೂ ಎಷ್ಟು ಮೂಟೆ ತಗೊಂಬಂದಿದ್ದೀರಾ?
30 ಮೂಟೆ, 30 ಮೂಟೆ ಬಂದೈತೆ.
ಹ್ಞೂ ಹ್ಞೂ
30 ಮೂಟೆ ತಗೊಂಡು ತಂದ್ರೆ ಖರೀದಿ ಮಾಡಿರೋದು ನಾವು.
ಹ್ಞೂ
30 ಮೂಟೆ ಖರೀದಿ ಮಾಡಿದರೆ ಅದರಲ್ಲಿ ಬಿತ್ತಿನ ಗಡ್ಡೆ ಹಾಕಿದರೆ ಇವಾಗ ಗಡ್ಡೆನೇ ಇಲ್ಲ.
ಹ್ಞೂ
ಒಗ್ಗರಣೆ ಅಂತೇಳಿ ನೋಡಿದ್ರೆ ಗಡ್ಡೆನೇ ಇಲ್ಲ.
ಎಷ್ಟು ಟನ್ ಕೆಪಾಸಿಟಿ ಇತ್ತು, ನೀವಾಗ ಎಷ್ಟಾಗ್ತಿದೆ ಅಂತ?
900 ತುಂಡು ಬರಬೇಕಾಯ್ತು ನಮ್ಮ ಟಾರ್ಗೆಟು.
ಹಾಂ.
ಅದ್ರಾಗ 10 ತುಂಡು ಬರಲ್ಲ ಇವಾಗ.
ಹ್ಞೂ ಹ್ಞೂ
ಎಲ್ಲ ಹಸಿರುಗಡ್ಡೆ ಬಂದ್ಬಿಟ್ಟೈತೆ. ಹಸಿರುಗಡ್ಡೆ ಅಂತಂದರೆ ಗಡ್ಡೆ ಇಲ್ಲ, ಮೇಲೆ ಏನು ಗಡ್ಡೆ ಬಂದರೆ ಅಷ್ಟೇ ಗಡ್ಡೆ, ಕೆಳಗಡೆ ಗಡ್ಡೆ ಇಲ್ಲ.
ಹ್ಞೂ ಹಾಂ. ಈಗ ಏನು ಮಾಡ್ತೀರಾ? ಯಾವ ಥರ ಸಾಲ ಮಾಡ್ಕೊಂಡಿದ್ದೀರಾ?
ಏನು ಸಾಲ ಮಾಡೋದೇನು ಸರ್?
ಇವಾಗ ಏನು ಮಾಡ್ತೀರಾ?
3 ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ರಿ ನಾವು.
ಹ್ಞೂ
3 ಲಕ್ಷ ರೂಪಾಯಿ ಈಗ ಏನು ಮಾಡೋದು? ಆತ್ಮಹತ್ಯೆ ಮಾಡ್ಕೊಂಬಕ ಅಂಥ ಪರಿಸ್ಥಿತಿ ಬಂದಾಗ ಇವಾಗ. ಅವ್ರಿರ್ತ ಸಾಲ ಮಾಡಿಬಿಟ್ಟು ಸಾಲ ಮಾಡಿಬಿಟ್ಟು ಸಾಲ ಮಾಡಿದ್ದೀರಿ ನಾವು.
ಹ್ಞೂ
ಸಾಲ ಮಾಡಿದ್ದೀರಿ, ಸಾಲ ಮಾಡಿಬಿಟ್ಟು ಸಂಘಗಳಾಗೆಲ್ಲ ಸಂಘಗಳಾಗ ದುಡ್ಡು ಎತ್ಕೊಂಡಿದ್ದೀರಿ ನಾವು.
ಹ್ಞೂ
ಈಗ ಸಂಘ ಕಟ್ಟೋದು ಹೆಂಗೆ ನಾವು?
ಈಗ ಒಟ್ಟಾರೆ ಬಿತ್ತನೆ ಬೀಜ ಮಿಸ್ಟೇಕ್ ಆಗಿದೆ.
ಬಿತ್ತನೆ ಗಡ್ಡೆ ಮಿಸ್ಟೇಕ್ ಆಗಿದೆ.
ಮೈಕ್ರೋ ಫೈನಾನ್ಸ್ ನಲ್ಲಿ ಸಾಲ ತೀರಲೂ ಇಲ್ಲ. ಇದರಿಂದ ಮನನೊಂದಿರುವ ಈರಮ್ಮ ನನಗಾದ ಪರಿಸ್ಥಿತಿ ಇನ್ಯಾವ ರೈತರಿಗೂ ಬರಬಾರದು ಎಂದು ಕಳಪೆ ಗುಣಮಟ್ಟದ ಬಿತ್ತನೆ ಬೀಜದ ಕಂಪನಿ ಮಾರುತ್ತಿರುವ ಕಂಪನಿಯ ಮೇಲೆ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಆ ಆಲೂಗಡ್ಡೆ ಉಣೋದಕ್ಕೆ ಗೊಬ್ಬರಗಳು, ಬಿತ್ತನೆಗಳು, ಆಲೂಗಡ್ಡೆ ಮೂಟೆಗಳೆಲ್ಲ ತರೋದಕ್ಕೋಸ್ಕರ 3 ಜನ ಸೊಸೆಗಳದ್ದು ಒಡವೆಲ್ಲ ತಗೊಂಡು ಬ್ಯಾಂಕ್ಗಳಾಗಿಟ್ಟು ಸಾಲ ಮಾಡಿ, ಸಂಘಗಳಾಗ ಸಾಲ ಮಾಡಿ, ಸ್ತ್ರೀ ಶಕ್ತಿಗಳ ಸಂಘಗಳಾಗ ಸಾಲ ಮಾಡಿ ನಾವು ಇದ್ರ ಮೇಲೆಲ್ಲ ಹಾಕಿದ್ರು ಸ್ವಾಮಿ. ನಾವು ಸಾಲಕ್ಕೆ ಸಿಕ್ಕಿದ್ರು ಇವತ್ತು ನೋಡಿದ್ರೆ ನಮ್ಮ ಕೈಗೆ ಬೆಳೆನೇ ಸಿಗ್ತಾ ಇರಲ್ಲ ಸ್ವಾಮಿ.
ಇವತ್ತಿನ ಬೆಳೆ ಇಲ್ದಿದ್ದು ನಾವು ಸಾಲ ಸಿಕ್ಕಿದ್ರೆ ನಾವು ಏನು ಮಾಡ್ಬೇಕು ಸ್ವಾಮಿ?
ಯಾವ ಥರ ಆಲೂಗಡ್ಡೆ ಬಂದು
10-11 ಜನ ಕುಟುಂಬ ಇದ್ದೀವಿ ನಾವು.
ಈಗ?
ಯಾವ ಥರ ಆಲೂಗಡ್ಡೆ ಅಂದರೆ ಎಲ್ಲ ಪಾಯಿಗಳು ಬಂದವೆ ಸ್ವಾಮಿ, ಸಣ್ಣ ಸಣ್ಣ ಪಾಯಿಗಳು ಬಂದವೆ, ದಪ್ಪ ಗಡ್ಡೆನೇ ಇಲ್ಲ.
ಹ್ಞೂ
ಇದು ಬಿತ್ತನೆ ಕೊಟ್ಟಿರೋರು ಮಿಸ್ಟೇಕ್ ಅಂತ ಹೇಳ್ತಾವ್ರಿ ಜನ, ಆದರೂ ಬಿತ್ತನೆ ಮಿಸ್ಟೇಕ್ ಇದು.
ಹ್ಞೂ ಅಂದರೆ ರಾತ್ರಿ ಎಲ್ಲ ನೀರು ಹೊಡ್ಸಿದ್ರಿ ಮತ್ತು ಕಾವಲು.
ರಾತ್ರಿ ಎಲ್ಲ ನಮ್ಮ ಡೈವರ್ಗೆ ಬೇಕಾದ್ರೆ ನಮ್ಮ ಡೈವರ್ನೂ ಫೋಟೋ ಹಿಡ್ಕೊಂಡ್ರಿ ಸ್ವಾಮಿ.
ಹ್ಞೂ
ರಾತ್ರಿ ಎಲ್ಲ ಬೇರೆ ಹೊರ್ತಾವ್ ನೀರು ಕೊಂಡು ಇದ್ರಕ್ಕೆ ನೀರು ಹೊಡ್ಸಿರೋ ಸ್ವಾಮಿ ಆಲೂಗಡ್ಡೆಗೆ. ನಾವು
ಅಂದರೆ ಈಗ 3 ಲಕ್ಷ ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀರ.
3 ಲಕ್ಷ ಸಾಲದಲ್ಲಿ ಸಿಕ್ಕಾಕೊಂಡಿದ್ದೀವಿ ಸ್ವಾಮಿ.
ಹ್ಞೂ ಹ್ಞೂ.
ನಾವು 3 ಲಕ್ಷ ಸಾಲ ಹೆಂಗೆ ತೀರ್ಸ್ಬೇಕು ಸ್ವಾಮಿ? ಇವತ್ತು ನಮ್ಗೆ ಬೆಳೆನೇ ಇಲ್ಲ ಅಂದ್ರೆ ನಾವು 3 ಲಕ್ಷ ಸಾಲ ಹೆಂಗೆ ತೀರ್ಸ್ಬೇಕು ಸ್ವಾಮಿ ನಾವು? ನೀವೇ ಹೇಳ್ರಿ.
ಹಾಗೆ ಎಲ್ಲ ರೈತರಿಗೆ ತಮ್ಮ ಹಾಗೆ ಮೋಸ ಹೋಗ್ಬೇಡಿ, ಸರಿಯಾಗಿ ನೋಡ್ಕೊಂಡು ಬಿತ್ತನೆ ಬೀಜ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ.